ಮಾಧ್ಯಮದವರೇ, ನಮಗೇನಾದರೂ ಸರ್ಕಾರ ಸಿಗ್ಬೇಕಾದ್ರೆ ತಮ್ಮ ಮೂಲಕನೇ ಸಿಗ್ತಾ ಇರೋದು. ನಾವು ಏನೇನು ಪ್ರತಿಭಟನೆ ಮಾಡಿದ್ರು, ಬೋರ್ಡ್ ಪ್ರತಿಭಟನೆ ಮಾಡೋ ಅದನ್ನು ನೀವು ಪೇಪರಲ್ಲಿ ಹಾಕಿ ದೃಶ್ಯ ಮಾಧ್ಯಮ ಪ್ರಸಾರ ಮಾಡಿದ್ರೆ ಅದು ಸರ್ಕಾರದ ಎಲ್ಲೋ ಒಂದು ಕಡೆ ಸರ್ಕಾರ ನೋಡುತ್ತೆ, ಅದು ನಮಗೆ ನ್ಯಾಯ ಸಿಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಮೊನ್ನೆ ರಾಜಣ್ಣವರು ಒಂದು ಖಾಸಗಿ ಚಾನಲಲ್ಲಿ ಮಾತಾಡ್ತಾ ಇರ್ತಾರೆ. ಆ ಒಂದು ಅತಿ ಸಂದರ್ಶನ ಮಾತಾಡ್ಬೇಕಂದ್ರೆ ಅವರು ಮನುಸ್ಮೃತಿ ವಿಚಾರದಲ್ಲಿ ಮಾತಾಡಬೇಕು ಅಂದರೆ ನಮ್ಮ ನಮ್ಮ ಜಾತಿಯನ್ನು ಅವರಿಗೆ ಗೊತ್ತಿಳುವಳಿಕೆ. ಯಾಕಂದರೆ ನಮ್ಮ ಸಮುದಾಯಕ್ಕೆ ನನಗಂತೂ ಆತ್ಮೀಯರವರು. ಯಾಕಂದರೆ ನಮಗೆಲ್ಲ ಒಳ್ಳೆ ಕೆಲಸನೇ ನಮ್ಮ ಸಮುದಾಯಕ್ಕೆ ಮಧುಗಿರಿ ಕ್ಷೇತ್ರದಲ್ಲಿ ಆಗ್ಬೋದು, ತುಮಕೂರು ಜಿಲ್ಲೆ ಆಗ್ಬೋದು, ನಮ್ಮ ಕರ್ನಾಟಕ ರಾಜ್ಯ ಸವಿತಾ ಸಮಾಜಕ್ಕೆ ಆಗ್ಬೋದು, ಏನಾದ್ರು ಇವತ್ತು ನ್ಯಾಯವಾಗಿ ನಮ್ಮ ಸಂಘ ನಡೀತಾ ಇದ್ರೆ ಅದಕ್ಕೆ ಕಾರಣಕರ್ತರೆ ರಾಜಣ್ಣವ್ರು ಮಾಡಿರೋದು. ಬಟ್ ಆದರೆ ಅವ್ರಿಗೆ ಕ್ಷೌರಿಕ ವೃತ್ತಿ ಅಂತ ಹೇಳ್ಬೋದಿತ್ತು. ಆದರೆ ಅಜಾಮರು ಅಜಾಮತ್ ಮಾಡ್ತಾರೆ ಅಂದರೆ ಅದೆಷ್ಟು ಕಳಂಕನೀಯ ಮಾತುಗಳು ಅಂದರೆ ಅಷ್ಟು ಬೇಜಾರಾಗುತ್ತೆ ನಮಗೆ. ಒಂದು ಕಡೆ ನಮ್ಮ ಪ್ರೀತಿ ವಿಶ್ವಾಸ ಗಳಿಸಿದ ರಾಜಕಾರಣಿ, ಇನ್ನೊಂದು ಕಡೆ ನಮ್ಗೆ ಅವಮಾನಿಸಿದವರು. ನಾವು ಯಾರು ಇವಾಗ ಅವ್ರ ವಿರುದ್ಧ ನಾವು ಮಾಡಬೇಕು, ನಮಗೆ ಬೇಸರ ಆಗುತ್ತೆ. ಯಾಕಂದ್ರೆ ನಮಗೆಲ್ಲ ಕೊಟ್ಟಂಥವ್ರ ವಿರುದ್ಧ ಬೇಸರ ನಾವು ವ್ಯಕ್ತಪಡಿಸ್ತಾ ಇದ್ವಿ ಅಂದರೆ ನಮ್ಗೆ ಅದು ನೋವಾಗಿ ಅವ್ರನ್ನ ಕಂಡು ಅವ್ರ ಮಾತನ್ನ ಖಂಡಿಸ್ತಾ ಇದ್ವಿ ಒಂದು. ಎರಡನೇದು, ಆ ಸಂದರ್ಶನದಲ್ಲಿ ಮಾತಾಡ್ಬೇಕಂದ್ರೆ ಪ್ರಖ್ಯಾತ ಒಬ್ಬರು ನಿರೂಪಕರಿರ್ತಾರೆ. ಯಾಕಂದ್ರೆ ಅಂಥ ಚಾನಲ್ ಹಲವಾರು ಚಾನಲ್ಗಳಲ್ಲಿ ಒಂದು ನಿರೂಪಕರ ಅಭಿಮಾನಿ ಕೂಡ ನಾನು, ಯಾಕಂದ್ರೆ ಅವ್ರ ಅಭಿಮಾನಿನೂ ಕೂಡ. ಆದರೆ ಬೇರೆ ವಿಷಯದಲ್ಲಿ ಸಂದರ್ಶನ ಮಾಡಬೇಕು ಅಂದಾಗ ಯಾವುದೇ ಒಂದು ವಿಷಯ ಬಂದಾಗ ಟಕ್ಕಂತ ಅವ್ರು ಪ್ರಶ್ನೆ ಮಾಡೋ ವಾಕ್ಚಾತುರ್ಯ ಆ ನಿರೂಪಕರಿರುತ್ತೆ. ಆದರೂ ಕೂಡ ನಮ್ಮ ಮಾತನ್ನಾಡಿದಾಗ ಆ ನಿರೂಪಕರು ಅದನ್ನು ಪ್ರಶ್ನೆ ಮಾಡದೆ ಇರೋದು ನಿಜಕ್ಕೂ ದಿಗ್ಭ್ರಮೆ, ಬೇಸರ ವ್ಯಕ್ತಪಡಿಸ್ತೀನಿ ಅವರ ವಿರುದ್ಧ. ಮತ್ತೆ ತದನಂತರ ಅವರು ಅದೇ ಲೈವ್ ಕಾರ್ಯಕ್ರಮ ಅಲ್ಲ, ರೆಕಾರ್ಡ್ ಕಾರ್ಯಕ್ರಮ. ರೆಕಾರ್ಡ್ ಕ್ರಮ ಆದರೂ ಸಹ ಅದನ್ನು ತಡಿಬೋದಿತ್ತು, ಬೀಪ್ ಸೌಂಡ್ ಹಾಕಿ ಮತ್ತೊಂದು ಹಾಕಿ ಮಾಡ್ಬೋದಿತ್ತು. ಆದರೂ ಅದನ್ನು ಏಕಾಏಕಿ ಅದು ಪ್ರಸಾರ ಮಾಡಿರೋದು ಕೂಡ ನಮಗೆಲ್ಲೋ ಒಂದು ಕಡೆ ಅವರ ಒಂದು ನಡೆ ನಮಗೆ ಬೇಸರ ತಂದಿದೆ. ನಿಜಕ್ಕೂ ಮಾಧ್ಯಮ ಮಿತ್ರರೇ, ನಾವು ಸಾಮಾಜಿಕ ದೌರ್ಜನ್ಯ ಹಾಗೆ ಬಳಕ್ತಾ ಇದೀವಿ. ಹಳ್ಳಿ ಕಡೆ, ಪಟ್ಟಣ ಪ್ರದೇಶ ನಿಮ್ಗೆ ಅದು ಗೊತ್ತಿಲ್ಲ, ಹಳ್ಳಿ ಕಡೆ ಬೆಳಗ್ಗೆ ಎದ್ರೆ ಮಖ ತೋರಿಸ್ಬೇಡ ಅನ್ನೋದು, ಅವ್ರ ಮನೆ ರಾತ್ರಿ ದೀಪ ನೋಡ್ಬೇಡ ಅನ್ನೋದು, ತದನಂತರ ಅವರ ಒಂದು ಏನು ಪ್ರತಿಯೊಂದು ವಿಷಯಕ್ಕೂ ಅವ್ರನ್ನ ಅಸ್ಪೃಶ್ಯತೆ ನೋಡೋದು, ಈ ರೀತಿಯಾಗಿ ನಾವು ಬಾಳ್ತಾ ಇದ್ದೀವಿ. ನಾವು ಈ ಸರ್ಕಾರ ಮುಂದೆ ಕೇಳ್ತಾ ಇರೋದು ಯಾವುದೇ ಒಂದು ಜಾಗ ಕೊಡಿ, ಹಣ ಕೊಡಿ ಅಂತ ಕೇಳ್ತಿಲ್ಲ. ನಮ್ಮ ಸಾಮಾಜಿಕ ನ್ಯಾಯ, ಸಾಮಾಜಿಕ ಭದ್ರತೆಗಾಗಿ ಒಂದು ಕಾನೂನು ಕೊಡಿ ಅಂತ ಕೇಳೋದು. ಅದು ಮೊನ್ನೆ ಡಿಸೆಂಬರ್ 2ನೇ ತಾರೀಕು ನಾವು ಪ್ರತಿಭಟನೆ ಮಾಡಿ ಮುಖ್ಯಮಂತ್ರಿ ಮನೆ ಕೊಡಕ್ಕೆ ಹೋದಾಗ ಮುಖ್ಯಮಂತ್ರಿ ಆಗ್ತಾನೆ ಪಾಸ್ ಆದ್ರು. ಬಟ್ ಅವ್ರ ಒಬ್ಬರ ಕಾರ್ಯದರ್ಶಿ ಇದ್ರು, ನೋಡಪ್ಪ ಇಲ್ಲ, ನಿಮ್ಮ ಒಂದು ಉದ್ದೇಶ ಇಟ್ಕೊಂಡೆ ನಾವು ಮೊದಲು ಒಂದು ದ್ವೇಷ ಭಾಷಣದಲ್ಲಿ ದ್ವೇಷ ಭಾಷಣ ಅಂತ ಹಕ್ಕು ಮಂಡನೆ ಮಾಡೋದು, ಅದ್ರ ಜೊತೆಗೆ ಈಗ ಜಾತಿ ಸಮುದಾಯ ಎರಡನ್ನು ಸೇರಿಸಿದ್ದೀವಿ, ನಿಮ್ಮಗಳಿಗೋಸ್ಕರನೇ ಅದನ್ನು ಸೇರಿಸಿದ್ದೀವಿ ಅಂತ ಒಂದು ಮಾತನ್ನ ನಾವು ಮನೆ ಕೊಟ್ಟಾಗ ಹೇಳಿದ್ರು. ಅದೇ ರೀತಿ ಅವರು ಕರ್ನಾಟಕ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ತಡೆ ವಿಧೇಯಕವನ್ನ ಈಗ ಆಲ್ರೆಡಿ ವಿಧಾನಸಭೆಯಲ್ಲಿ ಮಂಡಿಸಾಯಿತು, ಅದು ಅಂಗೀಕಾರ ಆಗಿದೆ. ಇವತ್ತು ರಾಜ್ಯ ವಿಧಾನ ಪರಿಷತ್ ಮಾಡ್ಬೋದು. ಅದಾದಮೇಲೆ ರಾಜ್ಯಪಾಲ ಅಂತ ವಿಧೇಯಕ ಬರುತ್ತೆ. ಒಂದು ಈ ವಿಧೇಯಕ ನಾವು ನಂಬ್ಕೊಂಡಿದ್ದೀವಿ, ಇದು ನಮಗೆ ಜಾತಿ ನಿಂದನೆ ಕಾಯ್ದೆಯಾಗಿ ಒಂದು ಜಾರಿಗೊಳ್ಳುತ್ತೆ ಅಂದ್ಕೊಂಡಿದ್ದೀವಿ. ಮತ್ತು ಅದ್ರ ಜೊತೆಗೆ ಒಂದು ಬಹಿಷ್ಕಾರ ಕಾಯ್ದೆನೂ ಕೂಡ ನಿನ್ನೆ ಮಾದೇವಪ್ಪರು ವಿಧಾನಸಭೆಯಲ್ಲಿ ಮಂಡಿಸಿದರೆ ಅದು ವಿಧೇಯಕ ಅಂಗೀಕಾರವಾಗಿದೆ. ಇವೆಲ್ಲ ಉತ್ತಮವಾದ ಕೆಲಸ ರಾಜ್ಯ ಸರ್ಕಾರ ಮಾಡ್ತಿರೋದು. ಈ ಧ್ವನಿ ಇಲ್ದವ್ರಿಗೆ, ಒಂದು ತಳಮಟ್ಟದ ಸಮುದಾಯದವ್ರಿಗೆ ಬಹಿಷ್ಕಾರ ಹಾಕೋ ಒಂದು ಸವರ್ಣೀಯ ಒಂದು ನೀತಿಗೆ ಒಂದು ಕಾನೂನನ್ನು ತರ್ತಾ ಇದ್ದಾರೆ. ಅದಕ್ಕೆ ರಾಜ್ಯ ಸರ್ಕಾರ ನಾವೆಲ್ಲ ಸವಿತಾ ಸಮಾಜ ತುಂಬ ಹೃದಯದಿಂದ ಸ್ವಾಗತ ಮತ್ತು ಅಭಿನಂದಿಸುತ್ತೆ. ಇಂಥ ಕಾನೂನು ಬೇಕಾಗಿತ್ತು. ಏಕೆಂದರೆ ಒಂದು ಸಮುದಾಯವನ್ನ ಈ ನ್ಯಾಯವಾಗಿ ನೋಡೋದು, ಈ ನ್ಯಾಯ ಮಾತಾಡೋದು, ಇದು ಪರಂಪರೆಯಾಗಿ ಬಂದಿತ್ತು. ಅದಕ್ಕೆ ಒಂದು ಕಡಿವಾಣ ಹಾಕೋದಕ್ಕೆ ಮಾನ್ಯ ಹಿಂದುಳಿದ ಅಧಿಕಾರ ಸಿದ್ದರಾಮಯ್ಯವರು ಒಂದು ಕಡಿವಾಣಕ್ಕೆ ಮುನ್ನುಡಿ ಬರೆದಿದ್ದಾರೆ. ಅದು ನಿಜಕ್ಕೂ ಈ ಒಂದರಲ್ಲಿ ಒಂದು ಕೆಲವೊಂದು ವಾಕ್ಯನ ಸರಿಯಾಗಿ ಬರೆದಿಲ್ಲ. ಆ ಕಾಯ್ದೆಯಲ್ಲಿ ಬರೀ 5 ಪೇಜ್ ಮಾತ್ರ ಇದೆ ಆ ವಾಕ್ಯನ. ಆ ವ್ಯಾಖ್ಯಾನ ಇನ್ನೂ ಹಲವಾರು ರೀತಿಯಲ್ಲಿ ವ್ಯಾಖ್ಯಾನ ಬರೆದು ಅದೊಂದು ಕಾನೂನು ತಂದರೆ ನಮ್ಮಂಥ ತಳ ಸಮುದಾಯಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ.